ತುಂಬಾನೇ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಂತಹ ಕಾಮಿಡಿ ಅಂದ್ರೆ Utthara Karnataka ಭಾಗದಲ್ಲಿ ಕಾಮಿಡಿಯನ್ನ ಮಾಡ್ತಾ ಇದ್ರು. ಗೋಡಂಬಿ ಕಾಕ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ರು ಇವರು. ನಮ್ಮನ್ನೆಲ್ಲ ಈಗ ಬಿಟ್ಟು ಹೋಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಮನೋರಂಜನೆ ಕೊಡೋದ್ರಲ್ಲಿ ಎತ್ತಿದ ಕೈ ಗೋಡಂಬಿ ಕಾಕ ಅವರು ಶಿವಪುತ್ರ ಯಶೋಧರ ಅವರ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ರು. ನಂತರ ರಿಯಲ್ ಮುಕ್ಕಳಪ್ಪ ಅವರ ಒಂದು ವಿಡಿಯೋದಲ್ಲೂ ಸಹ ಕಾಣಿಸ್ಕೊತಾ ಇದ್ರು. ಸೊ ಆ ಭಾಗದಲ್ಲಿ ಇವರನ್ನ ತುಂಬಾ ಜನ ಇಷ್ಟಪಡೋರು. ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಷ್ಟೇ ಇತ್ತು. ವಯಸ್ಸಾಗಿದ್ರು ಕೂಡ ಕಾಮಿಡಿಯನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಟೈಮಿಂಗ್ ಅನ್ನ ತುಂಬಾ ಸಖತ್ತಾಗಿ ಮ್ಯಾಚ್ ಮಾಡ್ತಾ ಇದ್ರು. ಸೊ ಹೀಗಾಗಿ ಇವರ ಒಂದು ಕಾಮಿಡಿ ಟೈಮಿಂಗ್ ಅನ್ನ ತುಂಬಾ ಜನ ಮೆಚ್ಕೊಂಡು ವಿಡಿಯೋಸ್ ಗಳಿಗೆಲ್ಲ ಲೈಕ್ ಕೊಡ್ತಾ ಇದ್ರು. ಬಟ್ ಈಗ ಇವತ್ತು ನಮ್ಮನ್ನೆಲ್ಲ ಗೋಡಂಬಿ ಕಾಕ ಬಿಟ್ಟು ಹೋಗಿದ್ದಾರೆ. ಸೊ ನಿಜಕ್ಕೂ ಮಿಸ್ ಮಾಡ್ಕೋತಾರೆ. ಅದರಲ್ಲೂ Utthara Karnataka ಭಾಗದವರಿಗೆ ಇಬ್ರು ಅಂದ್ರೆ ಅಚ್ಚುಮೆಚ್ಚು ಫೇವರೇಟ್. ನಿಮ್ಗೂ ಕೂಡ ಇಷ್ಟನ ಈ ವ್ಯಕ್ತಿ? ನೀವು ಕೂಡ ಇವರ ವಿಡಿಯೋಸ್ಗಳು, ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ನೋಡಿದ್ರ, ಮೆಚ್ಚಿಕೊಂಡಿದ್ರ? ತಪ್ಪದೆ ಕಮೆಂಟ್ ಮಾಡಿ. ಸೊ ಈ ರೀತಿಯ ಒಬ್ಬ ವ್ಯಕ್ತಿ ಮತ್ತೆ ಹುಟ್ಟು ಬರಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಇವರದ್ದೇ ಆದಂತ ಒಂದು ಟ್ಯಾಲೆಂಟ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಮತ್ತೆ ಡಿಫ್ರೆಂಟ್ ಆಗಿ ಕಾಮಿಡಿಯನ್ನ ಮಾಡ್ತಾ ಇದ್ರು. ಇವರನ್ನ ತಾತ ಅಂತ ಕೂಡ ಕರೀತಾರೆ, ಗೋಡಂಬಿ ಕಾಕ ಅಂತ ಕೂಡ ಕರೀತಾರೆ. ಜಾಸ್ತಿ ಜನ ಇವರನ್ನ ಕಾಕ ಕಾಕ ಅಂತಾನೆ ಯಾವಾಗ್ಲೂ ಕೂಡ ಕರೆಯುವಂತದ್ದು. ಬಟ್ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ ಕಾಕ. ಚೆನ್ನಾಗಿ ಹಾಡನ್ನು ಕೂಡ ಆಡ್ತಾ ಇದ್ರು. ಅದೇ ರೀತಿ ಮನೋರಂಜನೆ ವಿಚಾರಕ್ಕೆ ಬಂದ್ರೆ ಕೆಲವೊಂದಿಷ್ಟು ಆರ್ಕೆಸ್ಟ್ರಾಗಳಿಗೂ ಕೂಡ ಹೋಗಿ ಪರ್ಫಾರ್ಮೆನ್ಸ್ ಗಳನ್ನ ನೀಡಿದ್ದು ಕೂಡ ಉಂಟು. ಶಿವಪುತ್ರ ಅವರ ಕಡೆಯಿಂದ ಅವರ ವಿಡಿಯೋಸ್ ಮೂಲಕ ಇವರ ತುಂಬಾನೇ ಹೆಸರುವಾಸಿ ಆದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಎಲ್ಲ ಫೇಸ್ಬುಕ್ ಎಲ್ಲ ಕಡೆ ಇವರ ಒಂದು ವಿಡಿಯೋಗಳು ಟ್ರೆಂಡಿಂಗ್ ಗೆ ಹೋಗೋದು.